ಇಡೀ ತಾಲೂಕಿನೊಳಗೆ ಹೂಗಾರ ಸಮಾಜದ ಪೈಕಿ ಒಂದು 100 ಹುಡುಗರು ಓದಕ್ ಆಗಲಾರ್ದಷ್ಟು ಬಡತನದ ಮನೆಯೊಳಗೆ ಹುಟ್ಟ್ಯಾವಪ್ಪ ಅಂತಂದ್ರೆ ನೀವು ಯಾರೂ ದುಃಖ ಮಾಡ್ಕೋಬೇಡ್ರಿ. 100 ಹುಡುಗರನ್ನು ಶಿರಹಟ್ಟಿ ಮಠದಾಗ ತಂದಿಡ್ರಿ, ಅವ್ರಿಗೆ ಊಟ ವಸತಿ ಕೊಟ್ಟು ಓದಿಸುವಂತ ಕೆಲಸ ಶಿರಹಟ್ಟಿ ಮಠ ಮಾಡ್ತದೆ.
ಬಹಳ ಸಣ್ಣ ಸಮಾಜ ಆದರೂ ಕೂಡ ಇಷ್ಟೊಂದು ಜನ ಸೇರೈತೆ ಅಂತಂದ್ರೆ ಬಹಳ ಹೆಮ್ಮೆಯ ವಿಷಯ. ಮತ್ತು ಹೂಗಾರ ಮಾದಯ್ಯನವರು ಜಯಂತಿ ಶಿರಹಟ್ಟಿ ಲಕ್ಷ್ಮೀಶ್ವರ ಅಖಂಡ ಇತ್ತು. ಈಗ ಶಿರಹಟ್ಟಿ ಲಕ್ಷ್ಮೀಶ್ವರ ವಿಂಗಡಣೆ ಮೇಲೆ ಪ್ರಥಮವಾಗಿ ಮೊನ್ನೆ ನೂತನವಾಗಿ ಈ ಸಂಘವನ್ನು ರಚನೆ ಮಾಡಿತು. ಆ ಸಂಘದ ಅಧ್ಯಕ್ಷರಾಗಿ ಬಹುಶಃ ಇಷ್ಟು ಎಲ್ಲರಿಗೂ ಗೊತ್ತಿಲ್ಲದ ಸಂಘದ ಅಧ್ಯಕ್ಷ, ನಮ್ಮ ತಾಲೂಕಾ ಸಂಘದ ಅಧ್ಯಕ್ಷನಾಗಿ ಡಾಕ್ಟರ್ ಶರಣಪ್ಪ ಹೂಗಾರ್ ಅವ್ರನ್ನ ಮಾಡೈತೆ. ಇನ್ನುಳಿದ ಎಲ್ಲ ಪದಾಧಿಕಾರಿಗಳನ್ನ ನಾವು ಇದೇ ಸ್ಥಳದಲ್ಲಿ, ಈ ಒಂದು ಕರ್ತೃ ಒಂದು ಸ್ಥಳದಲ್ಲಿಯೇ ಈ ಒಂದು ಸಂಘವನ್ನ ರಚನೆ ಮಾಡಿದ್ದೇವೆ.
ಸುಗಂಧ ಸೂಸುವ ಸಮಾಜ ಹೂಗಾರ ಸಮಾಜವಾಗಿದೆ ಎಂದು ಜಗದ್ಗುರು ದಿಂಗಾಲೇಶ್ವರ ಶ್ರೀಗಳು ಹೇಳಿದರು. ಹೌದು, ಶಿರಹಟ್ಟಿ ತಾಲೂಕಿನ ಹೂಗಾರ ಸಮಾಜದ ವತಿಯಿಂದ ಶಿವಶರಣ ಹೂಗಾರ ಮಾದಯ್ಯನವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಅತ್ಯಂತ ಭಕ್ತಿ ಭಾವಗಳಿಂದ ಆಚರಿಸಲಾಯಿತು. ಬುಧವಾರ ಪಟ್ಟಣದ ಶ್ರೀ ಜಗದ್ಗುರು ಫಕ್ಕೀರೇಶ್ವರ ಮಠದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಜಗದ್ಗುರು ಫಕ್ಕೀರ ಸಿದ್ದರಾಮ ಸ್ವಾಮಿಗಳು ಹಾಗೂ ಜಗದ್ಗುರು ಫಕ್ಕೀರ ದಿಂಗಾಲೇಶ್ವರ ಶ್ರೀಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ವೇಳೆ ಜಗದ್ಗುರು ದಿಂಗಾಲೇಶ್ವರ ಶ್ರೀಗಳು ಹೂಗಾರ ಸಮಾಜದವರನ್ನ ಉದ್ದೇಶಿಸಿ ಆಶೀರ್ವಚನ ನೀಡಿ ಮಾತನಾಡಿ, ಹೂಗಾರ ಸಮಾಜವು ಸುಗಂಧ ಸೂಸುವ ಸಮಾಜವೇ ಹೊರತು ದುರ್ಗಂಧ ಬೀಸುವ ಜನರು ಈ ಸಮಾಜದಲ್ಲಿ ಇಲ್ಲ ಎಂದು ಮಾತನಾಡಿದರು. ತಾಲೂಕಿನಲ್ಲಿ ಅತ್ಯಂತ ಕಡಿಮೆ ಜನಸಂಖ್ಯೆ ಹೊಂದಿರುವ ಹೂಗಾರ ಸಮಾಜವು ಮೂಲತಃ ಹೂವು ಹಾಗೂ ಬಿಲ್ವಪತ್ರೆಯನ್ನು ಹಂಚುವಂತಹ ಕಾಯಕದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಂತಹ ಸಮಾಜವಾಗಿದೆ. ಶಿರಹಟ್ಟಿಯಲ್ಲಿ ಸಮಾಜದ ಕೆಲವೇ ಮನೆಗಳು ಇವೆ ಎಂದು ಭಾವಿಸದೆ ತಾಲೂಕಿನಾದ್ಯಂತ ಹೂಗಾರ ಸಮಾಜದ ಎಲ್ಲ ಬಾಂಧವರನ್ನು ಒಗ್ಗೂಡಿಸಿ ಸಮಾಜ ಕಟ್ಟುವಲ್ಲಿ ನೀವೆಲ್ಲ ಶ್ರಮಿಸಬೇಕು. ಶಿರಹಟ್ಟಿ ತಾಲೂಕಿನ ಪೈಕಿ ಓದುವ ಮನಸ್ಸಿದ್ದು ಮನೆಯಲ್ಲಿ ಕಿತ್ತು ತಿನ್ನುವ ಬಡತನದಲ್ಲಿದ್ದರೆ ಅಂತಹ ವಿದ್ಯಾರ್ಥಿಗಳಿಗೆ 100 ಹುಡುಗರಿಗೆ ಶಿರಹಟ್ಟಿ, ಧಾರವಾಡ, ಕೊಪ್ಪಳ ಮಠಗಳಲ್ಲಿ ಊಟ ವಸತಿಯೊಂದಿಗೆ ಅವರ ಓದಿನ ಜವಾಬ್ದಾರಿಯನ್ನು ನಾವು ನೋಡಿಕೊಳ್ಳುತ್ತೇವೆ ಎಂದು ಈ ಸಂದರ್ಭದಲ್ಲಿ ಅವರು ಭರವಸೆ ನೀಡಿದರು. ಈ ವೇಳೆ ಕಾರ್ಯಕ್ರಮದ ಪ್ರಾಸ್ತಾವಿಕ ಭಾಷಣವನ್ನು ಶರಣಪ್ಪ ಹೂಗಾರ್, ನಿರೂಪಣೆಯನ್ನ ಕೆ.ಎ. ಬಳಿಗೇರ್ ಮಾಡಿದರು. ಶಿರಹಟ್ಟಿ ತಾಲೂಕಾಧ್ಯಕ್ಷರಾದ ಶರಣಪ್ಪ ಹೂಗಾರ್, ಗೌರವಾಧ್ಯಕ್ಷ ಫಕ್ಕೀರಪ್ಪ ಹೂಗಾರ್, ಉಪಾಧ್ಯಕ್ಷರಾದ ಬಸಪ್ಪ ಹೂಗಾರ್ ಹಾಗೂ ಮೌನೇಶ್ ಹೂಗಾರ್, ಪ್ರಧಾನ ಕಾರ್ಯದರ್ಶಿ ಗುರುಪಾದಪ್ಪ ಹೂಗಾರ್, ಸಂಘಟನಾ ಕಾರ್ಯದರ್ಶಿ ಫಕ್ಕೀರೇಶ ಹೂಗಾರ್, ಖಜಾಂಚಿ ಮಂಜುನಾಥ ಹೂಗಾರ್, ಮುತ್ತು ಹೂಗಾರ್, ಪ್ರಕಾಶ್ ಹೂಗಾರ್, ನಾಗರಾಜ್ ಹೂಗಾರ್, ಶಿವಪ್ಪ ಹೂಗಾರ್.
ವರ್ಷದಿಂದನೂ ಒಂದು ಸಾರಿನೂ ಕೂಡ ಹೂಗಾರ ಸಮಾಜದ ಕಾರ್ಯಕ್ರಮ ಆಗೈತಿ ಅಂತ ನಾ ಎಲ್ಲಿ ಕೇಳಿರಲಿಲ್ಲ.
ಅಂತೂ ಒಟ್ಟಾರೆ ಎಲ್ಲ ಸಮಾಜಗಳು ತಮ್ಮನ್ನು ತಾವು ಸಂಘಟನೆ ಮಾಡಿಕೊಂಡ ಹಾಗೆ ನೀವು ಕೂಡ ಒಂದು ತಾಲೂಕು ಮಟ್ಟದ ಸಭೆಯನ್ನು ಇವತ್ತಿನ ದಿವಸ ಇಲ್ಲಿ ಕರೆದಿದ್ದೀರಿ. ಇದು ಎಲ್ಲ ಸಮಾಜಗಳಿಗೆ ತಮ್ಮ ಸಮಾಜದ ಇತಿಹಾಸ, ಸಮಾಜದ ಆಗು ಹೋಗುಗಳು, ನೋವು ನಲಿವುಗಳನ್ನು ಹಂಚಿಕೊಳ್ಳಲಿಕ್ಕೆ ಒಂದು ಶರಣರ ಜಯಂತಿ ಅನ್ನುವಂತಹ ನೆಪದಲ್ಲಿ ಒಂದು ಹುಟ್ಟುವಂತಹ ಒಂದು ಪ್ರಕ್ರಿಯೆ ಇದು. ಹೂಗಾರು ಬಹುಶಃ ಬಹಳ ಹಳೆಯ ಕಾಲದಿಂದನೂ ಕೂಡ ತಮ್ಮ ಹೂ ಮಾರುವ ಕಾಯಕವನ್ನು ರೂಢಿಸಿಕೊಂಡು ಬಂದವರು. ಇವತ್ತಿನ ದಿವಸ ಎಲ್ಲ ಕಾಯಕಗಳು ಅವು ಜಾತಿವಾರು ಉಳಿಲಿಲ್ಲ.
ಮಲ್ಲಪ್ಪ ಹೂಗಾರ್, ಮಹಾದೇವಕ್ಕ ಹೂಗಾರ್, ಸುವರ್ಣವ್ವ ಹೂಗಾರ್, ಶರಣಮ್ಮ ಹೂಗಾರ್ ಸೇರಿದಂತೆ ತಾಲೂಕಿನ ಹೂಗಾರ ಸಮಾಜದ ಎಲ್ಲ ಬಾಂಧವರು.
ಈಗ ಅವನ್ನೆಲ್ಲ ಬಿಟ್ಟು, ಈಗ ಉದಾಹರಣೆಗಾಗಿ ಹೂ ಮಾರು ಕೆಲಸ ಯಾರ್ದಪ್ಪ ಅಂದ್ರೆ ನಿಮ್ದ ಹೂಗಾರದ ಅನ್ನುವಂಗಾಗಿತ್ತು. ಈಗ ಮುಸ್ಲಿಂ ಸಮಾಜದವರು ಕೂಡ ಅದನ್ನು ಹೂ ಮಾರುವಂತಹ ಕೆಲಸವನ್ನು ಮಾಡಲಿಕ್ಕೆ ಹತ್ತಿದ್ರು. ಬಹುಸಂಖ್ಯಾತರು ಮುಸ್ಲಿಮರು ಮಾರುವಷ್ಟು ಹೂಗಳನ್ನು ನೀವು ಯಾರೂ ಮಾರುವುದಿಲ್ಲ. ಬಹುಶಃ ಮಾಂಸ ಮಾರತಕ್ಕಂಥವ್ರು ಒಂದು ವರ್ಗದವರಾಗಿದ್ದರು, ಬಡಗಿ ಕೆಲಸ ಮಾಡ್ತಕ್ಕಂಥವ್ರು ಒಂದು ವರ್ಗದವರಾಗಿದ್ದರು, ಚಪ್ಪಲಿ ಕೆಲಸ ಮಾಡುವಂಥವ್ರು ಒಂದು ವರ್ಗದವರಾಗಿದ್ದರು, ಆಮೇಲೆ ಕುಲುಮಿ ಕೆಲಸ ಮಾಡೋರು ಒಂದು ವರ್ಗದವರಾಗಿದ್ದರು, ಗ್ವಾಡಿ ಕಟ್ಟೋರು ಒಂದು ವರ್ಗದವರಾಗಿದ್ದರು. ಎಲ್ಲವೂ ಆಯಾ ಸಮಾಜದವರು ಆಯಾ ಕೆಲಸ ಮಾಡಬೇಕು ಅನ್ನುವಷ್ಟರ ಮಟ್ಟಿಗೆ ಅವು ಕಾಯಕದಿಂದ ಜಾತಿಗಳು ಅನ್ನುವಷ್ಟರ ಮಟ್ಟಿಗೆ ಬಂದು ಆಗಿತ್ತು. ಇವತ್ತಿನ ದಿವಸ ಆ ಎಲ್ಲ ಕಾಯಕಗಳು ಹರಿದು ಹಂಚಿ ಹೋಗಿದ್ದಾವೆ. ಹೂಗಾರ ಮನೆಯೊಳಗೆ ಹೂವು ಮಾರ್ತಾರ ಅನ್ನುವಂಥದ್ದೇನು ಹೇಳಲಿಕ್ಕೆ ಆಗೋದಿಲ್ಲ. ಆದರೂ ಕೆಲವು ಜನ ಅದನ್ನು ಬಿಟ್ಟಿಲ್ಲ, ಇನ್ನೂ ಕೂಡ ಮಾಡಿಕೊಂಡ ಬಂದಿದ್ದಾರೆ. ಆ ಮೂಲ ಕಾಯಕವನ್ನು ಕೆಲವು ಜನ ಬಿಡದೇ ಇರುವಂತಹ ಕುಟುಂಬಗಳನ್ನು ನಾವು ನೋಡಿದ್ದೀವಿ. ಈ ಪತ್ರಿ ಹಂಚುವಂಥ ಕೆಲಸ, ಹೂವು ಹಂಚುವಂಥ ಕೆಲಸ ಮೊದಲ ಆಯ್ಗಾರರಾಗಿದ್ದರು. ವರ್ಷಕ್ಕೆ ಎಷ್ಟು ಬೇಕಷ್ಟು ಹೂವು ಪತ್ರಿಗಳನ್ನು ಅಮಾವಾಸ್ಯೆ ಕೊಡೋದು, ಹುಣ್ಣಿಮೆ ಕೊಡೋದು, ಸೋಮವಾರಕ್ಕೊಮ್ಮೆ ಕೊಡೋದು, ಇಂತಹ ಸಂದರ್ಭಗಳಲ್ಲಿ ಕೆಲವು ಯಾರಾದರೂ ತೀರ್ಕೊಂಡಂಥ ಸಂದರ್ಭದಲ್ಲಿ ಅವನು ಒಯ್ದು ಕೊಡುವಂಥದ್ದು. ಬಹಳ ಹಳೆಯ ಕಾಲದಲ್ಲಿ ಯಾರ ಮನೆಯೊಳಗೂ ಹೂವು ಬೆಳೀತಿದ್ದಿಲ್ಲ. ಇತ್ತಿತ್ತಲಾಗಿ ಎಲ್ಲರ ಮನೆ ಕಂಪೌಂಡಿನೊಳಗೆ ಹೂವಿನ ಗಿಡ ಹಚ್ಚೋದು, ಹೂವು ಬೆಳೆಯುವಂಥದ್ದು ಒಂದು ಸಂಪ್ರದಾಯ ಬಂತು. ಬಹುಶಃ ಯಾರ್ದಾರ ಮನೆಯೊಳಗೆ ಹೂವು ಸಿಗ್ತೈತಿ ಅಂತಂದ್ರೆ ಅದು ಹೂಗಾರ ಮನೆಯಿಂದ ಬಂದಿದ್ದೇ ಇರ್ತೈತೆ ಹೊರತಾಗಿ ಸ್ವತಂತ್ರ ಹೂವು ಪತ್ರಿಗಳಂತಕ್ಕಂಥದ್ದು ಯಾರಿಗೂ ಸಿಗ್ತಿರ್ಲಿಲ್ಲ. ಮಠಗಳಿಗೆ ಹೂವು ಹಾಕುವ, ಪತ್ರಿ ಹಾಕುವ ಕಾರ್ಯಕ್ರಮ ಹೂಗಾರದೇ ಆಗಿತ್ತು. ನಮ್ಮ ಅಜ್ಜವ್ರು ಹೇಳ್ತಾ ಇದ್ರು, ನಾವು ಬಂದಾಗ ಕಾಯಕ ಮಾಡ್ತಕ್ಕಂಥವ್ರು, ಕ್ಷೌರ ಮಾಡ್ತಕ್ಕಂಥವ್ರದ್ದು ಇಲ್ಲೊಂದು ಕಾಯಕ ಇತ್ತು. ಎಂಥ ಕಾಯಕ ಅಂದ್ರೆ ದಿನ ಬಂದು ಮೊದಲಿಗೆ ಗುರುಗಳಿಗೆ ಕನ್ನಡಿಯನ್ನು ಅವರೇ ಹಿಡಿಬೇಕು, ಕ್ಷೌರ ಮಾಡೋರು. ಅವರು ಕನ್ನಡಿ ಒಳಗೆ ಮುಖ ತೋರಿಸಿದ ನಂತರದಲ್ಲಿ ಮುಂದಿನ ಕಾರ್ಯಕ್ರಮಗಳೆಲ್ಲ ನಡಿಬೇಕು, ಅವರು ದಿನಚರ್ಯ ನಡಿಬೇಕು ಗುರುಗಳದು ಅನ್ನುವಂಥದ್ದು. ಹಿಂಗೆ ಬಹಳಷ್ಟು ಸಂಪ್ರದಾಯಗಳು ಅಲ್ಲಲ್ಲೇ ಅಲ್ಲಲ್ಲೇ ಇದ್ವು. ಬಹುಶಃ ಬಸವಣ್ಣನವರ ಕಾಲಕ್ಕೆ ಮಾದಯ್ಯನವರು ಎಲ್ಲಾ ಶರಣರ ಮನೆಗೆ ಹೂ ಹಂಚುವಂತಹ ಕೆಲಸವನ್ನ, ಹೂ ಪತ್ರಿಗಳನ್ನು ಕೊಡುವಂತಹ ಕಾಯಕವನ್ನು ಮಾಡ್ತಾ ಇದ್ರು. ಈ ಹೂವು ಹಂಚುವಂತಹ, ಪತ್ರಿ ಹಂಚುವಂತಹ ಕಾಯಕದವರಿಗೆ ಇಡೀ ಊರವರು ಸೇರಿ ಅವ್ರಿಗೆ ಏನ್ ದವಸ ಧಾನ್ಯಗಳು ಬೇಕೋ ಅದನ್ನೆಲ್ಲ ಕೊಡುವಂತ ಸಂಪ್ರದಾಯ ಅವಾಗಿತ್ತು. ಅದಕ್ಕೆ ಕಣ ಅಂತ ಮಾಡ್ತಿದ್ರು. ಆಮೇಲೆ ಸೊಪ್ಪಿ ಅಂತ ಇರ್ತಿತ್ತು. ಏನು ಬೆಳೀತಾರೆ ಅದನ್ನ ಎಲ್ಲದನ್ನು ಹೂಗಾರ ಮನೆಗೆ ಮುಟ್ಸುವಂತ ಕೆಲಸ ರೈತರದಾಗಿದ್ರೆ, ರೈತರ ಪೂಜಾ ಕಾರ್ಯಕ್ರಮಗಳಿಗೆ ಏನು ಬೇಕಾಗಿರ್ತೈತೆ ಅದನ್ನೆಲ್ಲ ಮುಟ್ಸುವಂತ, ಪೂಜಾದಿ ಕಾರ್ಯಕ್ರಮಗಳಿಗೆ ಹೂಪತ್ರಿಗಳನ್ನು ಮುಟ್ಸುವಂತ ಕಾರ್ಯಕ್ರಮ ಅದು ಹೂಗಾರದಾಗಿತ್ತು ಅಂತಕ್ಕಂಥದ್ದು. ಅಂತೂ ಒಟ್ಟಾರೆ ಕೆಲವು ಜನ ಅದನ್ನು ಮುಂದುವರಿಸಿಕೊಂಡಿದ್ದೀರಿ, ಕೆಲವು ಜನ ಮುಂದುವರಿಸಿಕೊಂಡಿಲ್ಲ. ಆದ್ರೆ ಇವತ್ತಿನ ದಿವಸ ನಿಮ್ಗೆ ಅದೇ ಕಾಯಕ ಮಾಡಬೇಕು ಅನ್ನುವಂಥದ್ದೇನಲ್ಲ, ಲಾಭ ಎದುರಾಗಿದೆ, ಅದನ್ನು ಮಾಡಬಹುದು, ಎಲ್ಲರೂ ಮಾಡಬಹುದು ಅನ್ನುವಂಥದ್ದು. ಬಿಟ್ಟು ಹೊರಗೆ ಬರಬೇಕು ಅನ್ನುವಂತಹ ಮಾತನ್ನು ಅವ್ರು ಹೇಳ್ತಾರೆ ಲಿಂಗರಾಜ ಅರಸರು. ಮೂಲ ವೃತ್ತಿಗಳಲ್ಲೇ ನಾವು ಮಾಡ್ಕೊಂಡು ಹೋಗ್ಬೇಕು ಅಂತಂದ್ರೆ ಮನೆತನಗಳು ಉದ್ಧಾರ ಆಗೋದಿಲ್ಲ, ಸಮಾಜನೂ ಉದ್ಧಾರ ಆಗೋದಿಲ್ಲ ಅನ್ನುವಂತಹ ಮಾತನ್ನ. ಹೂಗಾರ ಮನೆಯೊಳಗೆ ಹುಟ್ಟಿದವರು ಹೂವನೇ ಮಾರಬೇಕು ಅಂತಂದ್ರೆ ನೌಕರಿ ಮಾಡೋದು ಯಾವಾಗ, ವ್ಯಾಪಾರ ಮಾಡೋದು ಯಾವಾಗ, ಕೃಷಿ ಮಾಡೋದು ಯಾವಾಗ, ದೊಡ್ಡ ಪ್ರಮಾಣ ಬೆಳೆಯೋದು ಯಾವಾಗ ಅನ್ನುವಂತಹ ಪ್ರಶ್ನೆ ಉದ್ಭವ ಆಗ್ತದೆ. ಲಿಂಗರಾಜ ಅರಸರ ಸಿದ್ಧಾಂತದಲ್ಲಿ ಏನಿತ್ತು ಅಂತಂದ್ರೆ, ಎಲ್ಲರೂ ತಮ್ಮ ಕಾಯಕಗಳನ್ನ ಬಿಟ್ಟು, ಅಂದ್ರೆ ವೃತ್ತಿ ಆಧಾರಿತ ಕೆಲಸಗಳನ್ನ ಬಿಟ್ಟು ಹೊರಗೆ ಬರಬೇಕು ಅನ್ನುವಂಥ ಮಾತನ್ನ ಅವರು ಘೋಷಣೆ ಮಾಡಿದರು. ಉದ್ದೇಶ ಇಷ್ಟೇ, ಅಂದಾಗ ಮಾತ್ರ ನಾವು ಬೆಳೆಯಲಿಕ್ಕೆ ಸಾಧ್ಯ ಐತಿ ಅಂತಕ್ಕಂಥದ್ದು. ಇವತ್ತಿನ ಒಂದು ತಿಳುವಳಿಕೆ ಬಂದ ನಂತರದಲ್ಲಿ ಇಲ್ಲಿ ತನಕ ಹೂಗಾರ್ ಸಮಾಜದೊಳಗ ದೊಡ್ಡ ವ್ಯಾಪಾರಿಗಳನ್ನ, ದೊಡ್ಡ ನೌಕರಿದಾರರನ್ನ, ದೊಡ್ಡ ರೈತರನ್ನ ನಾವು ನೋಡ್ಲಿಕ್ಕೆ ಆಗಿಲ್ಲ. ಆದ್ರೆ ಕಾರಣಾಂತರದಿಂದ.